ದೇವಿಯವರ ಭಾಸ್ಕರ ದೇವಿಯವರ ಇರುವುದು ಮೈಸಾಗರ. ನಕ್ಷತ್ರ ಸೂರ್ಯ ಚಂದಿರ ಅಕ್ಕಿಯಿಂದ ಬೆಳಗ್ಯಾರ. ಭಾಸ್ಕರ ದೇವಿ ಅವರ ಇರುವುದು ಮೈಸಾಗರ. ನಕ್ಷತ್ರ ಸೂರ್ಯ ಚಂದಿರ ಅಕ್ಕಿಯಿಂದ ಬೆಳಗ್ಯಾರ.
ನೂರು ನೂರು ರೂಪಾಯಿ ಕಟ್ಟೋಣ, ಹಿಂಗ್ ಗದ್ಲಾಕೈತಿ.
ಎಲ್ಲದಕ್ಕೂ ಬಾ.
ಹೌದು, ಯಾಕಂದ್ರೆ ಇವ್ರು ಯಾರ ತಂಡ ಕೊಟ್ಟಾರೋ ಅದನ್ನ ಚೆಕ್ ಮಾಡ್ತೀನಿ.
ಯಾಕ ಬಾ?
ಈಗ ಅವ್ರೊಂದು ತಂದಾರು, ಫಸ್ಟ್ ಅವ್ರೊಂದು ಕೊಟ್ಟಾರು, ನೂರು ರೂಪಾಯಿ ಹೋಗೈತಿ.
ಹಾ,
ಈಗ ಯಾರು ಇವ್ರು ತಂದಾರ ಯಾರಪ್ಪ ಅಂತ ಕೇಳಿದ್ರೆ ಹಂಡಿನವಾಡಿ ಕಲಾವಂತರ ಹಾಕಿದಂತ ಎಡ್ಡ ಪ್ರಶ್ನೆಕ್ಕೆ ಸವಾಲ ನಾಗನೂರು ಕಲಾವಂತರು ತಂದಾರ.
ನಾಲ್ಕುನೂರು. ಹಾ, ಹೌದಾ? ಎರಡ್ನೂರು ಬಂದು ಬಿಸಿಬಾರಿ ಎರಡ್ನೂರು ಈಗ ನಿಮ್ಮ ಮಾವ.
ಹೌದಲ್ಲ? ಹಾ, ಬಿಚ್ಕೋರಿ, ಅದ್ರಾಗೆ ನಾವು ಅಡ್ಡಿ ಇಲ್ಲ. ಅವ್ರು ಹಾಕಿದಂತ ಮೂರನೇ ಸವಾಲ ಏನ್ ಹಾಕ್ಯಾರಪ್ಪ ಅಂತ ಕೇಳಿದ್ರ, ಆ ಒಂದನೇ ಸವಾಲ ಲಕ್ಷ್ಮಣನ ಏನ ಎನಿಸಿತು ರಾಮಭದ್ರನಿಗೆ ಅಂತಕ್ಕಂಥ ಸವಾಲ್ ಹಾಕ್ಯಾರ. ಲಕ್ಷ್ಮಣನ ಮಾತು ಹಿಡಿಸಿತು ರಾಮಭದ್ರನಿಗೆ. ಇದು ಪದ್ಮ ಪುರಾಣ ಭಾಗ ಮೂರ ಒಂದೂರ ಐವತ್ನಾಲ್ಕನೇ ಪುಟ, ಇದೊಂದು ಸವಾಲ. ಇನ್ನು ಅವ್ರು ಹಾಕಿದಂತ ಮೂರನೇ ಸವಾಲ ಶಿವನನ್ನು ಏನಿದರು ಏನನ್ನು ತಿಳಿಯುವುದು ಅಂತಕ್ಕಂಥ ಸವಾಲ ಹಾಕ್ಯಾರ. ಶಿವನನ್ನು ತಿಳಿದವರು ನನ್ನನ್ನು ತಿಳಿಯುವರು ಅಂತಕ್ಕಂಥದ್ದ. ಇದು ವರ ಪುರಾಣ ಮೂರ್ನೂರ ಮೂವತ್ತಾರು. ನೀವು ಎರಡ್ನೂರು ರೂಪಾಯಿ ಬಿಚ್ಕೋರಿ.
ಎರಡು ಓಡ ಓಡಲೆ ಓಡಲೆ ಓಡಲೆ.
ಹಾ, ನಾಗನೂರವರು ನೀವು ಎರಡ್ನೂರು ಬಿಚ್ಕೋರಿ. ನೀವು ತಾರಪ್ಪ ಪ್ರಶ್ನದ್ದು
ಈಗ ಈಗ ನೀವೇ ಬಿಚ್ಚಿ ಕೊಡ್ರಲ್ಲ.
ಈಗ ನೀವು ಬಿಚ್ಕೋರಿ.
ಮಾಲಕರು ಬಿತ್ತರ್ಲ ಅವನು ಒಂದೊಂದು ಕುಲ್ಲ ಆಗಲಿ ಅವ್ ಸುತ್ತಲೂ ಎಟ್ಟ ಇರ್ಲ ಇಲ್ಲಿ ಬೆಳಿಗ್ ಬೆಳಕ್ ಹಾಕೊಡ್ದ.
ಎಷ್ಟನದ್ರಿ?
ನಮಗ್ ಯಾರು ಕೊಡ್ರಿ, ನಮಗ್ ಯಾರ್ದ ಅವ್ರಿಗೆ ಒಂದ ಕೊಡ್ರಿ.
ಹಾ, ನಾಗನೂರು ಕಲಾವಂತರು ಹಾಕಿದಂತ ಒಂದನೇ ಸವಾಲ, ಇಂದ್ರ ದೇವೋತ್ತಮ ಏನು ನನ್ನ ಏನವು ಸಫಲ ಅಂತಕ್ಕಂಥ ಒಂದು ಪ್ರಶ್ನೆ ಮಾಡ್ಯಾರ. ಅದಕ್ಕೆ ನೇರವಾಗಿ ಆ ನೇರವಾಗಿ ಅದಕ್ಕೆ ಉತ್ತರ ಹನ್ನೆರಡು ವಾಡಿ ಕಲಾವಂತರ ಕೊಡದಾರ. ಅದು ಹೆಂಗಪ್ಪ ಅಂತ ಕೇಳಿದ್ರೆ, ಇಂದ್ರ ದೇವೋತ್ತಮ ಎಂದು ನನ್ನ ಯಜ್ಞವು ಸಫಲ. ಇದು ಪುರಾಣ ಪದ್ಮ ಪುರಾಣ ಭಾಗ ನಾಲ್ಕ ಒಂದ್ ನೂರ ನಲವತ್ತೊಂಬತ್ತನೇ ಪುಟ. ಈಗ ಅಚಕೆ ಇಲ್ಲಿ ಶಂಬರ್ ಕೊಡ್ರಿ, ಅಚಕೆ ಅಡ್ಡ ಹೋದು ಅಚಕೆ ಅಡ್ಡ ಹೋದು, ಇನ್ನು ಉಳಿದದ್ದ ಎರಡ್ನೂರು ಉಳ್ತಾವು.
ದೌಡ್ ಹುಡುಕ್ಯಾಡ್ರಿ, ಯಾಕಾಡಿ ಹೆಚ್ಚ ಹೊಕ್ಕಾವ ಆ ಕಡೆ ನೋಡ್ರಿ. ಹಲೋ, ಸಭಾ ಬಂಧು ಬಾಂಧವರಲ್ಲಿ ಓಯಪ್ಪ ಸವಿನಯದ ಪ್ರಾರ್ಥನೆ.